ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳನ್ನು ಇವತ್ತು ಹಾಕ್ತಾ ಇದ್ದೀನಿ. ನಿಮ್ಮ ಸರಣಿ ಪೂರ್ವ ಸಿದ್ಧತೆ ಮತ್ತು ಆ್ಯನ್ಯುವಲ್ ಎಕ್ಸಾಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದ್ದಾವೆ. ಸೊ ಆಲ್ರೆಡಿ ಕನ್ನಡದಲ್ಲಿ ಹಾಕಿದ್ದೆ, ಎಲ್ಲ ವಿಷಯಗಳಲ್ಲಿನೂ ಕೂಡ ಹಾಕಿದ್ದೀನಿ. ಬಹು ನಿರೀಕ್ಷಿತ ಪ್ರಶ್ನೆಗಳಿದ್ದಾವೆ, ಕ್ವಶನ್ ಪೇಪರ್ಗಳಿದ್ದಾವೆ. ಅವುಗಳ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರೊವೈಡ್ ಮಾಡಿದ್ದೀನಿ. ಅವುಗಳನ್ನು ನೋಡಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸೇಮ್ ಪ್ಯಾಟರ್ನಲ್ಲಿ ಪ್ರಶ್ನೆಗಳು ಬರ್ತಕ್ಕಂಥ ಚಾನ್ಸಸ್ ತುಂಬಾ ಇದ್ದಾವೆ. SSLC ಪೂರ್ವ ಸಿದ್ಧತಾ ಪರೀಕ್ಷೆ ಸರಣಿ 1, ಸಮಯ 3 ಗಂಟೆಗಳು, ವಿಷಯ ಸಂಕೇತ 81ಕ್ಕೆ, ಗರಿಷ್ಠ ಅಂಕಗಳು 80. ಇದು ಬಂದ್ಬಿಟ್ಟು ಗಣಿತ ಇದೆ. ಸೊ ಮೊದಲಿಗೆ ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಪ್ರಶ್ನೆ ಇತ್ತು 2x + 5y - 6 = 0, 4x + 10y + 12 = 0. ಈ ಸಮೀಕರಣ ಪ್ರತಿನಿಧಿಸುವ ರೇಖೆಗಳಂತ ಕೇಳಿದರೆ ಸೊ ಉತ್ತರ ಸಮಾಂತರ ರೇಖೆಗಳು ಅಂತ ಆಗ್ತದೆ. ಎ ಬಿಗಳ ಲಸಾಅ ಇಂಟು ಎ ಬಿಗಳ ಮಸಾಅ ಎಷ್ಟಂತ ಕೇಳಿದರೆ ಎ ಇಂಟು ಬಿ ಅಂತಕ್ಕಂಥದ್ದು ಉತ್ತರ. ಚಿತ್ರದಲ್ಲಿ P is equal to x is equal to P S in the bracket y ಅಂತ ಕೇಳಿದ್ದಾರೆ. ಸೊ ಅದರ ಶೂನ್ಯತೆಗಳ ಸಂಖ್ಯೆ ಕೇಳಿದರೆ 1 ಅಂತಕ್ಕಂಥದ್ದು ಆಗ್ತದೆ. 4, ಒಂದು ಆಟದಲ್ಲಿ ಸೋಲುವ ಸಂಭವನೀಯತೆ 0.15 ಆದರೆ ಗೆಲ್ಲುವ ಸಂಭವನೀಯತೆ ಕೇಳಿದರೆ 0.85. ಎಕ್ಸ್ ವೈ ಅಕ್ಷದಿಂದ -3 -9 ಬಿಂದುಗಿರುವ ದೂರ ಕೇಳಿದರೆ 3 ಮಾನಗಳು. ಆರನೇ ಪ್ರಶ್ನೆಯಲ್ಲಿ ಯಾವುದು ಸರಿ ಅಂತ ಕೇಳಿದ್ರು. ಸೊ ಎರಡು ಸರಿಯಾಗಿರ್ತಕ್ಕಂಥದ್ದು ಇದಾವೆ. ಒಂದು ವೃತ್ತಕ್ಕೆ ಒಂದು ಬಾಹ್ಯ ಬಿಂದುವಿನಿಂದ ಎಳೆಯಬಹುದಾದ ಗರಿಷ್ಠ ಸ್ಪರ್ಶಕಗಳ ಸಂಖ್ಯೆ ಕೇಳಿದರೆ ಸರಿಯಾದ ಉತ್ತರ 2. ಆರ್ ತ್ರಿಜ್ಯ ಹೊಂದಿರುವ ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರ ಕೇಳಿದರೆ 4/3 pi r cube ಅಂತಕ್ಕಂಥದ್ದು ಉತ್ತರ. ಇನ್ನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ ಆಗಬೇಕಾಗಿತ್ತು. P in the bracket x equal to x cube plus 2x square plus x minus 6 ಬಹುಪದೋಕ್ತಿಯ ಮಹತ್ತಮ ಘಾತ ಕೇಳಿದರೆ ಉತ್ತರ 3. ನೆಕ್ಸ್ಟ್ ಇದರ ಮೂಲಗಳ ಸ್ವಭಾವ ಕೇಳಿದರೆ ವಾಸ್ತವ ಮೂಲಗಳಿಲ್ಲ. ಥೇಲ್ಸ್ ಪ್ರಮೇಯ ಕೇಳಿದರೆ ತ್ರಿಭುಜದ ಎರಡು ಬಾಹುಗಳನ್ನು ಎರಡು ವಿಭಿನ್ನ ಬಿಂದುವಿನಲ್ಲಿ ಛೇದಿಸುವಂತೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆಯು ಉಳಿದೆರಡ ಬಾಹುಗಳನ್ನು ಸಮಾಂತರವಾಗಿ ವಿಭಾಗಿಸುತ್ತದೆ. ವರ್ಗ ಸಮೀಕರಣದ ಆದರ್ಶ ರೂಪ ax square plus bx plus c is equal to 0. ಯಾವುದೇ ಧನ ಪೂರ್ಣಾಂಕವನ್ನು 4ರಿಂದ ಭಾಗಿಸಿದಾಗ ದೊರೆಯುವ ಶೇಷಕನ ಕೇಳಿದರೆ r in the bracket 0 1 2 3. ಆಮೇಲೆ x plus 2y minus 4 is equal to 0, 2x plus 4y minus 8 is equal to 0. ಈ ಜೋಡಿ ರೇಖೆಗಳ ಪರಿಹಾರ ಸಂಖ್ಯೆ ಎಷ್ಟು ಅಂತ ಕೇಳಿದ್ದಾರೆ. ಸೊ ಉತ್ತರ 0 ಅಂತಕ್ಕಂಥದ್ದು ಆಗ್ತದೆ. ಮೂಲ ಬಿಂದುವಿನಿಂದ -3 4 ಬಿಂದುವಿಗಿರುವ ದೂರ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ 5 ಆಗ್ತದೆ. ಸಿಲಿಂಡರಿನ ಘನಫಲ ಕಂಡುಹಿಡಿಯುವ ಸೂತ್ರ ಕೇಳಿದ್ದಾರೆ. V is equal to 1/3 pi r square h ಅಂತಕ್ಕಂಥದ್ದು ಉತ್ತರ. ಇನ್ನು ಎರಡು ಅಂಕದ ನೋಡಿ, ಎಸ್ √2 - 5 ಅನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಭಾಗಿಸ್ಲಿಕ್ಕೆ ಕೇಳಿದ್ದಾರೆ. ಸೊ ಅದು Root 2 minus 5 equal to p by q ಆಗಿರಲಿ. ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯ ಸಂಖ್ಯೆಗಳಾಗಿರ್ತವೆ. So root 2 is equal to p upon q plus 5. So root 2 is equal to p plus 5 q upon q ಅಂತಕ್ಕಂಥದ್ದು ಆಗ್ತದೆ. ಅಂದರೆ p plus 5 q upon q ಭಾಗಲಬ್ಧ ಸಂಖ್ಯೆ, ಆದ್ದರಿಂದ ರೂಟ್ 2 ಅಂತಕ್ಕಂಥದ್ದು ಭಾಗಲಬ್ಧ ಸಂಖ್ಯೆ. ಆದರೆ ರೂಟ್ 2 ಭಾಗಲಬ್ಧ ಸಂಖ್ಯೆ ಆಗಿದೆ, ಆದ್ದರಿಂದ ನಮ್ಮ ಹೇಳಿಕೆಗೆ ವಿರುದ್ಧವಾಗಿದೆ. ರೂಟ್ 2 ಮೈನಸ್ 5 ಅನ್ನೋದು ಒಂದು ಅಭಾಗಲಬ್ಧ ಸಂಖ್ಯೆ ಅನ್ನೋದನ್ನು ನೀವೇನು ಮಾಡಬೇಕಾಗಿತ್ತು, ಪ್ರೂವ್ ಮಾಡಬೇಕಿತ್ತು. ಇನ್ನು ಬಿಡಿಸ್ಲಿಕ್ಕೆ ಕೇಳಿದ್ದಾರೆ, x plus 3 y is equal to minus 2, 2 x minus y is equal to 3 ಅಂತ ಕೇಳಿದ್ದಾರೆ. ಅದನ್ನು ಯಾವ ಥರ ತಗೋಬೇಕು ಅನ್ನೋದನ್ನು ನೋಡಿ. ಸೊ ಒಟ್ಟಾರೆ ಉತ್ತರ x is equal to 1 ಮತ್ತು y is equal to minus 1 ಬರಬೇಕು. ಮುಂದಿನ ಪ್ರಶ್ನೆ, x square plus x minus 12 is equal to 0 ಈ ಸಮೀಕರಣದ ಮೂಲಗಳನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೊ ನಿಮಗೆ ಸೂತ್ರ ಗೊತ್ತಿದೆ. ಓಕೆ, ಸೊ ಈ ಸೂತ್ರವನ್ನು ಹಾಕಿದಾಗ ಒಟ್ಟಾರೆ ಉತ್ತರ ಎಷ್ಟು ಬರಬೇಕಪ್ಪ ಅಂದರೆ x is equal to 3, x is equal to minus 4 ಅಂತಕ್ಕಂಥದ್ದು ಬರಬೇಕು. ಚೆನ್ನಾಗಿ ವಿಡಿಯೋಗಳನ್ನು ಪಾಸ್ ಮಾಡಿ ಯಾವ ಥರ ಲೆಕ್ಕ ಬಿಡಿಸಿದ್ದಾರೆ ಅನ್ನೋದನ್ನು ನೋಡಿ. 3, 7, 11 ಈ ಸಮಾಂತರ ಶ್ರೇಣಿಯ 15ನೇ ಪದ ಕಂಡುಹಿಡಿಯುವ ಸೂತ್ರಗಳನ್ನು ಕೇಳಿದ್ದಾರೆ. ಸೊ ನಾವು ಸೂತ್ರ ಯಾವ್ದು ಹಾಕ್ತೀವಿ? A n is equal to a plus n minus 1 into d ಅಂತ ಹಾಕ್ತೀವಿ. ಒಟ್ಟಾರೆಯಾಗಿ ಇರ್ತಕ್ಕಂಥ ಮೊದಲ ಪದ ವ್ಯತ್ಯಾಸಗಳನ್ನು ಪದಗಳ ಸಂಖ್ಯೆಗಳನ್ನು ಹಾಕಿದಾಗ ಸೊ ಒಟ್ಟು ಬರ್ತಕ್ಕಂಥದ್ದು ಎಸ್ ಎಷ್ಟು? 59 15ನೇ ಪದ ಆಗಿದೆ. ಮುಂದಿಂದು, ಏಕಕಾಲದಲ್ಲಿ ಎರಡು ದಾಳಗಳನ್ನು ಎಸೆದಾಗ ಮೇಲೆ ಬರುವ ಮುಖಗಳ ಸಂಖ್ಯೆಗಳ ಮೊತ್ತ 8 ಆಗಿರುವ ಘಟನೆಯ ಸಂಭವನೀಯತೆಯನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಮೇಲೆ ಎಷ್ಟು ಬರಬೇಕು? 8 ಅಂತ ಬರಬೇಕು. ಸಂಖ್ಯೆಗಳ ಮೊತ್ತ 8 ಆಗಿರ್ತಕ್ಕಂತೆ ಘಟನೆಗಳ ಸಂಭವನೀಯತೆಯನ್ನು ಕಂಡುಹಿಡಿಬೇಕು. ಸೊ ಒಟ್ಟಾರೆ ಉತ್ತರ P of A is equal to 5/36 ಅಂತಕ್ಕಂಥದ್ದು ಬರ್ತದೆ. ಇನ್ನು ಈ ಚಿತ್ರದ ಸಹಾಯದಿಂದಗಳನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ವೆರಿ ಸಿಂಪಲ್ ಇದೆ. ಸೊ ಟೋಟಲ್ ಉತ್ತರ ಎಷ್ಟು ಬರಬೇಕಪ್ಪ ಅಂದರೆ ಇಷ್ಟು ಬರಬೇಕು. ಇನ್ನು ಪಕ್ಕದ ಚಿತ್ರದಲ್ಲಿ ಸಾಧಿಸಿ ಅಂತ ಕೇಳಿದ್ದಾರೆ. ಇದನ್ನು ಎರಡು ವಿಧಾನದಲ್ಲಿ ಥೇಲ್ಸನ ಪ್ರಮೇಯದ ನೀವೇನು ಮಾಡಬಹುದು, ಸಾಧಿಸಬಹುದಿತ್ತು. ಇದು ಫಸ್ಟ್ ಮೆಥಡ್ ಅದ, ಇದು ಸೆಕೆಂಡ್ ಮೆಥಡ್ ಅದ. ಇಲ್ಲಿ ಇನ್ನೊಂದು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡಿ ಅವರು. ಎರಡು ಸಮರೂಪ ತ್ರಿಭುಜಗಳ ವಿಸ್ತೀರ್ಣಗಳು ಸಮವಾದರೆ ಅವುಗಳು ಸರ್ವಸಮ ಅಂತ ಸಾಧನೆ ಮಾಡಲಿಕ್ಕೆ ಕೇಳಿದ್ದಾರೆ. ಸೊ ಇದು ಕೂಡ ನೀವೇನು ಮಾಡಬಹುದಾಗಿತ್ತು, ಸಾಧನೆ ಮಾಡಲಿಕ್ಕಿರ್ತಕ್ಕಂಥ ಲೆಕ್ಕ. 24ರಲ್ಲಿ ಸ್ಪರ್ಶಕಗಳನ್ನು ರಚನೆ ಮಾಡಬೇಕು. 4 ಸೆಂಟಿಮೀಟರ್ ತ್ರಿಜ್ಯ ಇದೆ. ಓಕೆ, ಸೊ ಈ ಥರನಾಗಿರ್ತಕ್ಕಂಥದ್ದು ಸ್ಪರ್ಶಕ ಕಂಪಲ್ಸರಿ ನಿಮಗೆ 3 ಅಂಕಕ್ಕೆ ಪ್ರಶ್ನೆಗಳು ಬಂದೇ ಬರ್ತಾವ. ಅಥವಾ ಇನ್ನೊಂದು ಕೇಳಿದ್ದಾರೆ, 4 ಸೆಂಟಿಮೀಟರ್ ತ್ರಿಜ್ಯದ ಸ್ಪರ್ಶಕಕ್ಕೆ ನಡುವಿನ ಕೋನ 60 ಡಿಗ್ರಿ ಇರುವಂತೆ ಸ್ಪರ್ಶಕಗಳನ್ನು ಎಳೆಯಿರಿ ಅಂತ ಕೇಳಿದ್ದಾರೆ. ಸೊ ಇದು ಕೂಡ ವೆರಿ ಈಸಿ ಆಗಿರ್ತಕ್ಕಂಥದ್ದು ಲೆಕ್ಕ. 25ನೇ ಪ್ರಶ್ನೆಗೆ ಬರೋಣ. ಬಿಡಿಸಿರಿದೆ. ಸೊ ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಒಂದು ಲೆಕ್ಕ ಇದೆ. ಸೊ ಅದನ್ನು ಕೂಡ ನೀವು ಪ್ರೂವ್ ಮಾಡಬೇಕಾಗಿತ್ತು, ಸಾಧಿಸಬೇಕಾಗಿತ್ತು, ಅದನ್ನು ಸಹಿತ ನೋಡ್ಕೊಡ್ರಿ. ಮುಂದೆ ಇಲ್ಲಿ ಒಂದು ಟ್ರಿಗ್ನೋಮೆಟ್ರಿಗೆ ಸಂಬಂಧಪಟ್ಟಂತೆ ಲೆಕ್ಕನೇ ಇದೆ. ಮುಂದಿನ ಪ್ರಶ್ನೆ, 3x square minus x cube minus 3x plus 5 ಅನ್ನು x minus 1 minus x ಸ್ಕ್ವೇರ್ನಿಂದ ಭಾಗಿಸಿ ಭಾಗಲಬ್ಧ ಶೇಷ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಉತ್ತರ ಭಾಗಲಬ್ಧ x - 2 ಶೇಷ 3 ಬರ್ತದೆ. ಸೊ ಇದನ್ನು ಕೂಡ ಯಾವ ಥರ ಬಿಡಿಸಿದ್ದಾರೆ ಅನ್ನೋದನ್ನು ನೋಡ್ಕೊಡ್ರಿ. ಮುಂದೆ x - 3 ಎಂಬ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಹಾಗೂ ಶೂನ್ಯತೆ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿರಿ. ಆಲ್ರೆಡಿ ಇಲ್ಲಿ ಲೆಕ್ಕ ಮಾಡಿದ್ದಾರೆ, ಅದನ್ನು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ. ಇನ್ನು ಒಂದು ಮೋಟಾರ್ ದೋಣಿಯ ಜವ ನಿಶ್ಚಲ ಸ್ಥಿತಿಯಲ್ಲಿ 18 ಕಿಲೋಮೀಟರ್ ಪರ್ ಗಂಟೆ ಆಗಿದೆ. ಆ ದೋಣಿಯ ಪ್ರವಾಹಕ್ಕೆ ಎದುರಾಗಿ 24 ಕಿಲೋಮೀಟರ್ ದೂರ ಚಲಿಸಲು ಅದು ಪ್ರವಾಹದೊಡನೆ ಮೊದಲಿನ ಸ್ಥಾನಕ್ಕೆ ಹಿಂದಿರುಗಲು ತೆಗೆದುಕೊಳ್ಳುವ ಸಮಯಕ್ಕಿಂತ 1 ಗಂಟೆ ಹೆಚ್ಚಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಸೊ ಯಾವ ಥರನಾಗಿರ್ತಕ್ಕಂಥ ಜವವನ್ನು ಕಂಡುಹಿಡಿದಾರೆ ಅದು ಕೂಡ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನು ಮುಂದೆ ಬಹುಲಕ ಕಂಡುಹಿಡಬೇಕಾಗಿತ್ತು. ಸೊ ಇಲ್ಲಿ ದತ್ತಾಂಶಗಳನ್ನು ಕೊಟ್ಟಿದ್ದಾರೆ. ಈ ದತ್ತಾಂಶಕ್ಕೆ ಬಹುಲಕಗಳನ್ನು ಕಂಡುಹಿಡಿದಾಗ 3.286 ಅಂತಕ್ಕಂಥದ್ದು ಆಗ್ತದೆ. ಮೋಸ್ಟ್ ಇಂಪಾರ್ಟೆಂಟ್, ಇದು ಕೂಡ 3 ಮಾರ್ಕ್ಸಿನ ಲೆಕ್ಕ. ಸರಾಸರಿ ಮಧ್ಯಾಂಕ ಬಹುಲಕದಲ್ಲಿ ಒಂದು ಕ್ವಶನ್ ಅಂತಲೂ ಕೂಡ ನಿಮಗೆ ಗ್ಯಾರಂಟಿ ಇರ್ತದೆ. ಸರಾಸರಿ ಕಂಡುಹಿಡಿತಕ್ಕಂಥ ಲೆಕ್ಕ ನೋಡ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕನೇ ಇತ್ತು. ಒಟ್ಟಾರೆ 62 ಉತ್ತರ ಬಂದದ. ಮುಂದೆ ಇಲ್ಲಿ ಚೌಕದ ಉಳಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಆಲ್ರೆಡಿ ನಿಮ್ಮ ಇದು ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಲೆಕ್ಕ ಇರಬಹುದು ಅಂತ ಅನಿಸ್ತದೆ. ಇನ್ನು ಮುಂದೆ ಪ್ರಮೇಯ ಇದೆ. ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳು ಸರ್ವಸಮ ಅಂತ ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಇದು ಕೂಡ ಆಲ್ರೆಡಿ ನೀವೆಲ್ಲರೂ ಕೂಡ ಇದನ್ನು ಪರ್ಫೆಕ್ಟ್ ಮಾಡಿರ್ತೀರಿ. 4.1 ಮತ್ತು 4.2 ಎರಡು ಮೋಸ್ಟ್ ಇಂಪಾರ್ಟೆಂಟ್ ಲೆಕ್ಕಗಳು. ಇನ್ನು ನಿರ್ದೇಶಾಂಕಗಳನ್ನು ಕಂಡುಹಿಡಿತಕ್ಕಂಥ ಲೆಕ್ಕ ಇದೆ, ಇದನ್ನು ಕೂಡ ನೋಡ್ಕೊಡ್ರಿ, ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಶೃಂಗಬಿಂದುಗಳು ಎಕ್ಸ್ ಇಲ್ಲಿರ್ತಕ್ಕಂಥ ತ್ರಿಭುಜದ ವಿಸ್ತೀರ್ಣ ಕೇಳಿದ್ದಾರೆ, ಇದು ಕೂಡ ನೋಡ್ಕೊಡ್ರಿ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಲೆಕ್ಕ ಇತ್ತು. ಇನ್ನು ಮುಂದೆ ಓಜಿಯುಗಳನ್ನು ರಚನೆ ಮಾಡಬೇಕಾಗಿತ್ತು. ಸೊ ಯಾವ ಥರನಾಗಿರ್ತಕ್ಕಂಥ ಓಜಿಯುಗಳನ್ನು ರಚನೆ ಮಾಡ್ತಾರೆ, ಇಲ್ಲಿ ಅಧಿಕ ಇರುವ ವಿಧಾನ ಅಂತ ಕೇಳಿದ್ದಾರೆ ನೋಡಿ. ಓಕೆನಾ, ಅಧಿಕ ಇರುವ ವಿಧಾನದಿಂದ ಓಜಿಯುಗಳನ್ನು ರಚನೆ ಮಾಡ್ಲಿಕ್ಕೆ ಹೇಳಿದ್ದಾರೆ. ಸೊ ಇಷ್ಟು ನಿಮ್ದು ಏನಾಗಬೇಕಾಗಿತ್ತು, ಗ್ರಾಫನ್ನು ಬರಬೇಕಿತ್ತು. 33ನೇ ಪ್ರಶ್ನೆ ನೋಡ್ಕೊಡ್ರಿ. 33ನೇ ಪ್ರಶ್ನೆನೂ ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿದೆ. ನೆಕ್ಸ್ಟ್ 34ರಲ್ಲಿ ಇರ್ತಕ್ಕಂಥ ಪ್ರಶ್ನೆ. ನಾನು ಏನು ಮಾಡಿದ್ದೀನಿ ಅಂದರೆ, ಆಲ್ರೆಡಿ ಇದು ಕ್ವಶನ್ ಪೇಪರ್ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಮತ್ತು ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ಗಳು ನಿಮ್ಮ ಎಕ್ಸಾಮ್ಗೆ ಬರ್ತವೆ. ಸೊ ಆ ಕಾರಣಕ್ಕಾಗಿ ನಾನು ಏನು ಮಾಡಿದ್ದೀನಿ, ಇದನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಒಂದು ಮ್ಯಾಪ್ ಇದೆ, ಗ್ರಾಫ್ ಇದೆ, ಗ್ರಾಫನ್ನು ಡ್ರಾ ಮಾಡ್ತಕ್ಕಂಥದ್ದನ್ನು ಸಹಿತ ನೋಡ್ಕೊಡ್ರಿ. ಮುಂದಿನ ಪ್ರಶ್ನೆ, ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಇದು ಪೈಥಾಗೋರಸನ ಪ್ರಮೇಯ ಇದೆ, ಅದನ್ನು ಕೂಡ ಸಾಧನೆ ಮಾಡ್ತಕ್ಕದ್ದನ್ನು ನೋಡ್ಕೊಡ್ರಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಎರಡು ವಿಧಾನದಲ್ಲಿ ಅದನ್ನು ಪ್ರೂವ್ ಮಾಡ್ಬೋದು, ಎರಡರಲ್ಲಿ ಎನಿ ಒನ್ ನೀವು ಏನು ಮಾಡ್ಬೋದಪ್ಪ ಅಂದರೆ ತಗೊಳ್ಬೋದು. 37ನೇ ಪ್ರಶ್ನೆ, ಪ್ರಶ್ನೆಗಳನ್ನು ನೋಡ್ಕೊಡ್ರಿ, ಉತ್ತರಗಳನ್ನು ಟ್ಯಾಲಿ ಮಾಡಿ. ಸೊ ಅದು ನಿಮ್ಗೆ ಏನಾಗ್ತದಪ್ಪ ಅಂದರೆ ಯೂಸ್ ಆಗ್ತದ. ಲಾಸ್ಟ್ ಪ್ರಶ್ನೆ ಇತ್ತು, ಓಕೆನಾ? ಎಸ್. ಸೊ ಇಷ್ಟಿತ್ತು ಸ್ನೇಹಿತರೆ ಈ ವಿಡಿಯೋದಲ್ಲಿ SSLC ಗಣಿತದ ಸರಣಿ ಮತ್ತು ಪೂರ್ವ ಸಿದ್ಧತಾ ಪರೀಕ್ಷೆಗೆ ಯೂಸ್ ಆಗ್ತಕ್ಕಂಥ ಕ್ವಶನ್ ಪೇಪರ್. ಎಲ್ಲ ವಿಷಯಗಳಲ್ಲಿ ಕ್ವಶನ್ ಪೇಪರ್ ವಿತ್ ಕೀ ಆನ್ಸರ್ದಿಂದ ಹಾಕಿದ್ದೀವಿ, ಅವುಗಳನ್ನು ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ.